ನಮ್ಮ ಕೆ ಆರ್ ಎಸ್ ಪುರ ಫುಟ್ಪಾತಲ್ಲೇ ವ್ಯಾಪಾರ ಮಾಡ್ತಿದ್ದವರು. ಅವರ ಸಂಬಂಧಿಕರು ಈಗಲೂ ಮಾಡ್ತಾಯಿದ್ದಾರೆ ಪಾಪ ಎಲ್ಲ. ಭಾಳ ಬೇಜಾರಾಗುತ್ತೆ. ದಿನ ಬರೋರು ನಮ್ಮನ್ನೆಲ್ಲ ಮಾತಾಡ್ಸ್ಕೋರು. ಅವ್ರು ಏನೇ ವ್ಯವಹಾರ ಮಾಡಿದ್ರು ನಮ್ಮನ್ನ ಚಿಕ್ಕವರಲ್ಲಿ ದೊಡ್ಡವರೇ ಸರ್ ಅಂತ ಮಾತಾಡ್ಸ್ಕೋರು. ನಿನ್ನೆದು ಬಂದು ಸೌತೆಕಾಯಿ ಕಲ್ಲಂಗಡಿ ಎಲ್ಲ ತಿನ್ಕೋಗಿದ್ದಾರೆ ಸರ್. ಭಾಳ ಬೇಜಾರಾಗುತ್ತೆ. ಈಗ ನಮ್ಮ ಸ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ ಮಾಹಿತಿ.
ಈಗ ಕೊಲೆ ಆಗ
ನಮಗೆ ಫ್ರೆಂಡ್ ಆಗಿದ್ದರು, ಮಾತಾಡ್ಸಿದ್ರು, ಹೋಯ್ತಿದ್ರು. ಕೆ ಆರ್ ಎಸ್ ಪುರಲ್ಲಿ ಏನಾದ್ರು ನಾವು ಆಂಬುಲೆನ್ಸ್ ಡ್ರೈವರು ಏನೇ ಇದ್ದರೆ ಅಣ್ಣ ಹೆಲ್ಪ್ ಮಾಡಿ ಅಣ್ಣ ಅಂದ್ಬಿಟ್ಟು ಬಂದು ಹೋಗೋರು. ಅಷ್ಟು ಮಾತ್ರ ಗೊತ್ತು.
ಏನು ಕೆಲಸ ಮಾಡ್ತಾರೆ ಸರ್ ಅವರು?
ಅವ್ರದ್ದು ಪರ್ಸ್ನಲ್ ಗೊತ್ತಿಲ್ಲ ಸರ್ ಕರೆಕ್ಟಾಗಿ.
ಹೇಗೆ?
ಅವರಿಬ್ಬರು ಕ್ಲೋಸ್ ಫ್ರೆಂಡೇ ಸರ್.
ಹಾಂ, ಕಾರ್ತಿ ಮತ್ತು
ಕಾರ್ತಿ ಅವರು. ಹಾಂ, ಕಾರ್ ಕಾರ್ತಿ ನನಗೆ ಈಗ ಗೊತ್ತಾಗಿದ್ದು ಕಾರ್ತಿಗೆ ಅವ್ರ ಬಾಸು ಅಂದ್ಬಿಟ್ಟು ಗೊತ್ತಾಗಿದ್ದು. ಕಾರ್ತಿ ಅವ್ರಿಗೆಲ್ಲ ಇವ್ರು ಸೀನಿಯರು. ಹಾಂ, ಅದರಲ್ಲಿ ಕಾರ್ತಿಕ್ ಅವ್ರಿಗೂ ದ್ವೇಷ ಇಲ್ಲ ಸರ್. ಇಬ್ಬರು ಕ್ಲೋಸಾಗೇ ಇದ್ದಿದ್ದವರು. ಹಾಂ ಹಾಂ ಕಾರ್ ಕಾರ್ ಪುಡಿ ಹಚ್ಬಿಟ್ಟು ಇದು ಮಾಡಿರೋದಂತೆ ಆಟೋದ ಬಂದು.
ಅಲ್ಲ, ಮೈ ಮೈ ಥರ
ಎರಡನೇ ಕೊಲೆ ಭಾಳ ಬೇಜಾರಾಗುತ್ತೆ ಸರ್. ನಮ್ಮ ಸಾಂಸ್ಕೃತಿಕ ನಗರದಲ್ಲಿ ಇವೆಲ್ಲ ನಡೆಯೋದು ಭಾಳ ಬೇಜಾರಾಗುತ್ತೆ. ಆದಷ್ಟು ನಮ್ಮ ಆರಕ್ಷಣಾ ಇಲಾಖೆಯವರು ತನಿಖೆ ತಗೋಬೇಕು ಅಂತ ನಾನು ಕೇಳ್ಕೊತೀನಿ. ಈ ಬಾರ್ಗಳಲ್ಲೆಲ್ಲ ಮಾತಾಡ್ತಾ ಇರ್ತವ್ರೆಲ್ಲ ಹೋಗಿ ತನಿಖೆ ಮಾಡಬೇಕು.
ಸ್ಕೆಚ್ ಎಲ್ಲ ಆಗೋದೆಲ್ಲ.
ಡೀಲಿಂಗ್ ಎಲ್ಲ ಎಲ್ಲ ಹೊರಗಡೆನೇ ಸರ್.
ಹಾಂ.
ಸ್ಕೆಚ್ ಹಾಕೊಂಡೇ ಬಂದು ಇದು ಮಾಡಿರೋದು. ಅಷ್ಟು ಸುಲಭವಾಗಿ ನೇರ ನೇರ ಮಾತಾಡೋಕ್ಕಾಗಲ್ಲ.